ಈ ಜನ್ಮದ ಕರ್ಮಾನುಸಾರವಾಗಿ ಮುಂದಿನ ಜನ್ಮ ಅದಮಾರು ಕಿರಿಯ ಶ್ರೀ. ಈ ಜನ್ಮದಲ್ಲಿ ಮಾಡುವ ಕರ್ಮಾನುಸಾರವಾಗಿ ಮುಂದಿನ ಜನ್ಮ ನಿಗದಿಯಾಗುತ್ತೆ ಎಂಬುದು ನಿತ್ಯ ಸತ್ಯ. ಅದಕ್ಕೆ ಪೂರಕವಾಗಿ ಕೆಲವೊಂದು ಸೂಚನೆಗಳು ನಮಗೆ ಈ ಜನ್ಮದಲ್ಲೇ ಗೋಚರಿಸುತ್ತೆ ಎಂಬುದಾಗಿ ಅದಮಾರು ಮಠದ ಕಿರಿಯ ಶ್ರೀಗಳು ಹೇಳಿದ್ದಾರೆ. ಅವರು ಅದಮಾರು ಮೂಲದ ಡಾಕ್ಟರ್ ದೀಪಿಕಾ ಶೆಟ್ಟಿ ಭಕ್ತಿಯಿಂದ ಪಡುಬಿದ್ರಿಯ ಬಯಲು ಆಲಯ ಖಡ್ಗೇಶ್ವರಿ ನಾಗಬ್ರಹ್ಮಸ್ಥಾನಕ್ಕೆ ಸೇವಾ ರೂಪದಲ್ಲಿ ಕೊಡಮಾಡಿದ ಡಕ್ಕೆಬಲಿ ಸೇವೆಯ ಪೂರ್ವಭಾವಿಯಾಗಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಕಲ್ಯಾಣ ಮಂಟಪದಿಂದ ಕ್ಷೇತ್ರಕ್ಕೆ ಹೊರೆಕಾಣಿಕೆ ಸಲ್ಲಿಸುವ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನ ನೀಡಿದ್ದಾರೆ.
ನಿನ್ನ ಪುದರ್ ದಾದ ಎನ್ನ ಪುದರ್ ಇಂಚ ನಮ್ಮ ತೋಜ್ಬೋದು, ನಮ್ಮ ಶರೀರ ತೋಜ್ಬೋದು. ನಮ್ಮ ಏನು ಇಂಚಿನ ಏನು ಎಕ್ಸ್ ಏನು ವೈ ಝೆಡ್ ಏನು ಅಂಡ 30 ವರ್ಷ ಬೂಡ್ದು ಅವೇ ಪ್ರಶ್ನೆ ಕೇಂಡಲ್ಲ ವ್ಯವಹಾರ ಅಂಚನೆ ಉಂಟು. ಅಂಡ ಇಡೀ ಶರೀರ ಬದಲಾದ, ಒಂಜೊಂಜಿ ಸೆಲ್ಸ್ಲ ಬದಲಾದ. ಅಂಚಂಡ ಏನು ಪನ್ಪಿನ ವ್ಯವಹಾರ ಉಂಡು, ಅಂಡ ಶರೀರ ಇಜ್ಜಿ. ಅಂಚಂಡ ಏನು ಪಂಡ ಏರು ಕೇಂಡ ಏನು ಬಂದು ಏರೋ ಒಂಜಿ ಜೀವ ಉಂಡು, ಶರೀರನೇ ಜೀವ. ಶರೀರದೊಲೆ ಇಲ್ಲದ ಒಲೆ ಇಪ್ಪುನ ಯಜಮಾನವರಿಗೆ ಬೇತೆ ಆಯೆ ಸೂಕ್ಷ್ಮ ರೂಪಡಿಪ್ಪೆ. ಆಯೆ ಈ ಜನ್ಮಡ್ ಎಂಚಿನ ಸಾಧನೆ ಮಲ್ಪೆ, ಎಂಚಿನ ಆಯೆ ಅನುಸಂಧಾನ ಮಲ್ಪೆ, ಏತ್ ಎಡ್ಡೆ ಎಡ್ಡೆ ಇಪ್ಪೆ, ಐಕ್ ಸರಿಯಾದ ದುಂಬುದ ಜನ್ಮ ಪನ್ಪಿನ ಬರ್ಪುಂಡು ಅಂದು ನಮ್ಮ ಮಾತ ಒಪ್ಪುದಿನ ಅವೇನು.